ನನಗೆ ಈ ಸೆಕೆಂಡ್ ಟೈಮ್ ಗುರುಜಿನ ಮೀಟ್ ಮಾಡೋಕ್ಕೆ ಅವಕಾಶ ಸಿಗ್ತಾ ಇದೆ. I am so blessed for this. Actually ನನ್ನ ಗುರುಜಿ ಹೆಸರು ಗೊತ್ತಿರಲಿಲ್ಲ ಫಸ್ಟು. ನಾನು ಹೀಗೆ ನೋಡ್ತಾ ಇರ್ಬೇಕಾದ್ರೆ ಸುಮ್ಮನೆ ನಂಬರ್ ಬಂತು, ಗುರುಜಿ ಫೋಟೋ ಇತ್ತು, ಅದು ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಂಡಿದ್ದೆ ಯಾವಾಗಲೂ ಒಂದ್ಸಲ. ಮಗಳು ಬಂದ್ಬಿಟ್ಟು ತುಂಬ ಆಸೆ ಪಟ್ಲು ನನಗೆ ನೇಮ್ ಚೇಂಜ್ ಮಾಡಬೇಕು ಅಂತ ಅಂದ್ಬಿಟ್ಟು. ಅವಾಗ ಆ ನಂಬರ್ಗೆ ಫೋನ್ ಮಾಡಿ ಮಾತಾಡಿದೆ, ಅಪಾಯಿಂಟ್ಮೆಂಟ್ ತೊಗೊಂಡೆ. ಅವಾಗ ಕೇಳಿದೆ, ಇವ್ರ ಹೆಸರೇನು ಅಂತ ಕೇಳಿದೆ ಮ್ಯಾಮ್ಗೆ. ನಿಮ್ಗೆ ಹೆಸರು ಗೊತ್ತಿಲ್ಲದೇ ಅಪಾಯಿಂಟ್ಮೆಂಟಿಗೆ ಬರ್ತಿದ್ದೀರಾ ಅಂತಂದರು. ಬಟ್ ಆಮೇಲೆ ಫಾಲೋ ಅಪ್ ಮಾಡಿದ್ವಿ. ನಾನು ನಮ್ಮ ಮಗಳ ಆರೋಗ್ಯದಲ್ಲಂತೂ ತುಂಬ ಚೇಂಜಸ್ ಆಯಿತು. ನನಗೆ ತುಂಬಾ ಅದರಿಂದ ಹೆಲ್ಪ್ ಆಯಿತು. ಆ್ಯಕ್ಚುಲಿ ಅವಳಿಗೆ ಆಪ್ರೇಷನ್ ಆಗಬೇಕಾಗಿತ್ತು, ಅದೆಲ್ಲ ಅವಾಯ್ಡ್ ಆಯಿತು ಅವಳಿಗೆ. ಅದಾದಮೇಲೆ ಕ್ಲಾಸಸ್ಗಳು ಬಂದಮೇಲೆ ಕ್ಲಾಸಸ್ ಅಟೆಂಡ್ ಮಾಡಿ ಎಲ್ಲನೂ ಅದು ನನ್ನ ಲೈಫಲ್ಲಿ ನಿಜವಾಗ್ಲೂ ನಾನು ನೋಡಿರೋ ವ್ಯಕ್ತಿಗಳು, ಎಷ್ಟೋ ವ್ಯಕ್ತಿಗಳನ್ನ ನಾವು ಮೀಟ್ ಮಾಡಿರ್ತೀವಿ, ಆದರೆ ಇಷ್ಟು ನಿಸ್ವಾರ್ಥವಾಗಿ ಒಂಥರ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸೋದು ತುಂಬ ಕಮ್ಮಿ ಜನ ಇದ್ದಾರೆ ಅನ್ಸುತ್ತೆ. ಅದರಲ್ಲಿ ಇಂಥ ಗುರೂಜಿ ಕೆಳಗಡೆ ನಾವು ಬ್ಲೆಸ್ಡ್ ಆಗಿದ್ದೀವಿ ಅಂದರೆ it is ಆ ದೇವರು ಕೊಟ್ಟ ಒಂದು ವರನೇ ಇರಬೇಕು. Thank you so much for that Guruji. ಈ ನಂಬರ್ಸ್ ಹೇಳಾದ್ಮೇಲೆ ನನ್ನ ಲೈಫಲ್ಲಿ ಯಾವ ರೀತಿ ಅಂತಂದ್ರೆ, ನನ್ನ ಲೈಫಲ್ಲಿ ಏನು ಮಿಸ್ಸಿಂಗ್ ಇದೆ ಅದೇನು ಅನ್ನೋದು ನನಗೆ ಅರ್ಥ ಆಯ್ತು. ಫಸ್ಟು I use ಎಲ್ಲ ಇದ್ರೂ ಏನೂ ಇಲ್ಲದೆ ಇರೋ ಥರ ಒಂಥರ ಜೀವನ ಅನಿಸ್ತಾ ಇತ್ತು. ಆ ಹ್ಯಾಪಿನೆಸ್ ಇರಲಿಲ್ಲ. ಎಲ್ಲ ಇದೆ ನನ್ನ ಹತ್ರ, ಆದ್ರೂ ಹ್ಯಾಪಿನೆಸ್ ನನಗೆ ಅದು ಫೀಲ್ ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ನಮ್ಮಲ್ಲಿ ಏನಿದೆ ಅದನ್ನ ಗುರ್ತಿಸ್ಕೋಬೇಕು, ಏನಿಲ್ಲ ಅದಕ್ಕೆ ಏನು ರೆಮಿಡಿ, ಯಾವ ನಂಬರ್ಸ್ ನಮ್ಮಲ್ಲಿ ಮಿಸ್ಸಿಂಗ್ ಇದೆ, ಅದಕ್ಕೆ ನಾವು ಯಾವ ರೀತಿ ಅದು ಸಫರ್ ಮಾಡ್ತಿದ್ದೀವಿ ಅಥವಾ ಆ ಕಷ್ಟಗಳನ್ನ ಅನುಭವಿಸಿ ಅದಕ್ಕೆ ಏನು ರೆಮಿಡೀಸ್, ಅದನ್ನೆಲ್ಲ ಅವರು ನಮಗೆ ಪ್ರತಿಯೊಂದನ್ನು ಒಳ್ಳೆ ಮಗುಗೆ ಹೇಳ್ಕೊಟ್ಟಂಗೆ ಹೇಳ್ಕೊಟ್ಟಿದ್ದಾರೆ ಪ್ರತಿಯೊಂದನ್ನ.